ನಮಸ್ತೆ, welcome to Yoga with Kavita YouTube channel. Yes, ಇವತ್ತು ಮತ್ತೊಂದಿಷ್ಟು ಆಸನವನ್ನು ಅಭ್ಯಾಸ ಮಾಡೋಣ. ಇವತ್ತು ಮಾಡ್ತಿರುವಂಥ ಆಸನ ಮೊದಲು ಗೋಮುಖಾಸನ ಅಂತ ಹೇಳಿ. ಗೋಮುಖ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಗೋವು ಅಂದರೆ ಆಕಳು, ಆಕಳ ಮುಖದ ಅಥವಾ ಒಂದು ಆಕೃತಿಯಲ್ಲಿ ಇರುವಂಥ ಒಂದು ಆಸನವೇ ಗೋಮುಖಾಸನವಾಗಿದೆ. ಇವತ್ತು ನಾವು ಗೋಮುಖ ಆಸನವನ್ನು ಮಾಡೋದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ, ಮತ್ತೊಂದು ವಿಷಯ, ನಾವು ಹೆಚ್ಚು ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡದೇ ಇರುವುದರಿಂದ ನಮ್ಮ ವಿಡಿಯೋಗಳು ಹೆಚ್ಚಿನ ಜನರಿಗೆ ತಲುಪ್ತಾ ಇಲ್ಲ. ಸೊ ನೀವು ಯಾರಾದರೂ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡ್ತಿದ್ರೆ ನಮ್ಮ ವಿಡಿಯೋಗಳನ್ನು ನಿಮ್ಮ ಸೋಷಿಯಲ್ ಅಕೌಂಟಲ್ಲಿ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ನಮ್ಮ ಆಸನವಿವತ್ತು ಅಭ್ಯಾಸ ಮಾಡೋಣ. ಈ ಗೋಮುಖ ಆಸನದ ಬೆನಿಫಿಟ್ಟನ್ನು ಅಥವಾ ಲಾಭಗಳನ್ನು ಕೊನೆಯ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಆಸನದ ಹೆಸರು ಗೋಮುಖಾಸನ. ಈ ರೀತಿ ಎರಡು ಕಾಲುಗಳು ಮುಂದ್ಗಡೆ ಚಾಚಿ, ಈಗ ನಮ್ಮ ಎಡಗಾಲನ್ನು ಮೊದಲು ಕೆಳಗಡೆ ನಾನು ಈ ರೀತಿ ತಗೋತಿದ್ದೀನಿ, ಮಡಚ್ಕೋತಿದ್ದೀನಿ. ಬಲಗಾಲನ್ನು ಕೂಡ ನಾನು ಈ ರೀತಿ ಮಡಚ್ಕೋತಾ ಇದ್ದೀನಿ. ಈಗ ನೆಕ್ಸ್ಟು ಬೆನ್ನು ಹುರಿ ನೇರವಾಗಿರಬೇಕು. ಈಗ ನಿಧಾನ ಇದನ್ನು ಕೂಡ ನಾವು ಉಸಿರಾಟದ ಗತಿಯೊಂದಿಗೆ ಅಭ್ಯಾಸ ಮಾಡಬೇಕಾಗುತ್ತೆ. ಈಗ ಉಸಿರನ್ನು ತೆಗೆದುಕೊಳ್ತಾ ಕೈಗಳನ್ನು ಈ ರೀತಿ ಮಾಡಿ. ಈಗ ನನ್ನ ಎಡಗೈ ಹಿಂದ್ಗಡೆ ಭಾಗಕ್ಕೆ, ಬಲಗೈ ಮೇಲ್ಮುಖವಾಗಿ ಈ ರೀತಿ ಇರುತ್ತೆ. ಎರಡು ಕೈಗಳು ಈ ರೀತಿ ಜಾಯಿಂಟ್ ಆಗಿರಬೇಕು, ಒಂದಕ್ಕೊಂದು ಕೈ ತಾಗಿಸಿರ್ಬೇಕು. ಈ ರೀತಿ ಕುಂತು ತರ್ಟಿ ಸೆಕೆಂಡ್ವರೆಗೂ ಅಥವಾ ಟೆನ್ ಕೌಂಟ್ವರೆಗೂ ನೀವು ಟೆನ್ ಸೆಕೆಂಡ್ ಅಂತ ಟೂ ಟೈಮ್ ನೀವು ಇನ್ಹೇಲ್ ಎಕ್ಸೇಲ್ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇಲ್ಲಿ ಎಡಗಾಲು ಕೆಳಭಾಗದಲ್ಲಿದ್ದರೆ ಬಲಗೈ ಮೇಲ್ಭಾಗದಲ್ಲಿ ಬಂದಿದೆ, ಗಮನಿಸಿ. ರಿಲ್ಯಾಕ್ಸ್, ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಯಥಾಸ್ಥಿತಿಗೆ ಬರುವಂಥದ್ದು. ಎಸ್, ಇದನ್ನು ಮಾ ನಾವು ಮೊದಲು ಎಡಗಾಲು ಕೆಳಭಾಗದಲ್ಲಿ ಬಂದಾಗ ಬಲಗೈ ಮೇಲ್ಗಡೆ ಹೋಗಿರುತ್ತೆ. ಸೊ ಮತ್ತೊಂದು ಬಾರಿ ಇದನ್ನು ಆಸನವನ್ನು ನಿಮ್ಗೆ ತೋರಿಸ್ಕೊಡ್ತೀನಿ, ಗಮನಿಸಿ.
ನೀವು ನೆಕ್ಸ್ಟು ಎಡಗಾಲು ಕೆಳ ಹಾಕಿದಾಗ ನೆಕ್ಸ್ಟ್ ಬಲಗಡೆ ಮಾಡಬೇಕಂದಾಗ ನೀವು ಬಲಗಾಲನ್ನು ಕೂಡ ನೀವು ಈ ರೀತಿ ಕೆಳಗಡೆ ಹಾಕಬೇಕಾಗುತ್ತೆ. ಎಡಗಾಲು ಈ ರೀತಿ ತಗೋದ್ರಿಂದ ಆಗ ಬಲಗೈಯನ್ನು, ಬಲಗಾಲು ಕೆಳಭಾಗದಲ್ಲಿ ಇರೋದ್ರಿಂದ ಬಲಗೈಯನ್ನು ಮೇಲ್ಭಾಗದಲ್ಲಿ ಈ ರೀತಿ ತಗೊಂಡು ಈ ರೀತಿ ಗೋಮುಖ ಆಸನವನ್ನು ನಾವು ಅಭ್ಯಾಸ ಮಾಡಬೇಕಾಗುತ್ತೆ. ಇಲ್ಲಿ ಕೂಡ ನೀವು ಟೆನ್ ಕೌಂಟ್ ಅಂತ ಟೂ ಟೈಮ್ ಅಭ್ಯಾಸ ಮಾಡಬೇಕಾಗುತ್ತೆ. ನಿಮಗೆ ಹಿಂದಿನ ಒಂದು ವಿಧಾನವನ್ನು ತೋರಿಸ್ತೀನಿ, ಗಮನಿಸಿ. ಗೋಮುಖಾಸನದಲ್ಲಿ ನಾನು ಕೂತ್ಕೋತೀನಿ. ಈಗ ಎರಡು ಕೈಗಳನ್ನು ಈ ರೀತಿ ತೆಗೆದುಕೊಂಡಿರ್ತೀವಿ. ನನ್ನ ಎಡಗಾಲು ಕೆಳಗಿದೆ, ಸೊ ನನ್ನ ಬಲಗೈಯನ್ನು ಉಸಿರಾಟದ ಗತಿಯೊಂದಿಗೆ ಹೋಗ್ತೀನಿ. ಈಗ ಎಡಗೈ ಈ ರೀತಿ ಕೆಳಗಡೆ, ಬಲಗೈ ಮೇಲ್ಗಡೆ, ಇವೆರಡು ಕೈಯನ್ನು ಗಮನಿಸಿ. ಈ ರೀತಿ ಜಾಯಿಂಟ್ ಇಟ್ಕೊಂಡು ಇಲ್ಲಿ ನೇರವಾಗಿ ಕತ್ತನ್ನಿಟ್ಕೊಂಡು ಉಸಿರಾಟದ ಕಡೆ ಗಮನಿಸಬೇಕಾಗುತ್ತೆ. ಈ ಆಸನದ ಹೆಸರು ಗೋಮುಖಾಸನ ಅಂಥೇಳಿ. ಆಗಲೇ ಹೇಳಿದೆ ನಾನು, ಗೋವು ಅಂತಂದರೆ ಆಕಳು. ಆಕಳು ಅಥವಾ ಆಕಳ ಆಕೃತಿಯ ಒಂದು ಆಸನವನ್ನು ನಾವು ಗೋಮುಖಾಸನ ಅಂತ ಕರಿತೀವಿ. ಈ ಗೋಮುಖಾಸನವನ್ನು ಕೂಡ ನಾವು ಉಸಿರಾಟದ ಗತಿಯೊಂದಿಗೆ ಮಾಡಬೇಕಾಗುತ್ತೆ. ಟೆನ್ ಕೌಂಟ್ ಅಂತ ಟೂ ಟೈಮ್ ನೀವು ಬ್ರೀದಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಆಸನ ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ಜೊತೆಗೆ ಈ ಆಸನವನ್ನು ಮಾಡುವುದರಿಂದ ಉಪಯೋಗಗಳೇನಿದಾವೆ ಅಂತ ನಾವು ನೋಡುವುದಾದರೆ, ಮಾ ಕಾಲು ಮಂಡೆ ನೋವು ಇರುವಂಥ ವ್ಯಕ್ತಿಗಳು, ತೊಡೆ ನೋವು ಇರುವಂಥ ವ್ಯಕ್ತಿಗಳು ಈ ಆಸನ ಮಾಡುವುದರಿಂದ ಮಂಡೆ ನೋವು ಮತ್ತು ತೊಡೆ ಭಾಗದ ನೋವು ನಿವಾರಣೆ ಆಗುತ್ತೆ. ಅಲ್ಲಿರ್ತಕ್ಕಂಥ ಬೊಜ್ಜನ್ನು ಕೂಡ ನಾವು ನಿವಾರಣೆ ಮಾಡ್ಕೋಬೋದು. ಜೊತೆಗೆ ನಮ್ಮ ಎರಡು ಕೈ ತೋಳುಗಳ ಬಲಿಷ್ಠವಾಗಿ ಅಥವಾ ನಮ್ಮ ಸ್ನಾಯುಗಳನ್ನು ಸದೃಢಗೊಳಿಸುವಲ್ಲಿ ಈ ಆಸನ ಉಪಯುಕ್ತವಾಗಿದ್ದು, ಜೊತೆಗೆ ನಮ್ಮ aspirants ಈ ಆಸನ ಯಾವ ರೀತಿ ಉಪಯೋಗ ಆಗುತ್ತೆ ಎಂಬುದಾದರೆ, ನಾವು ಕಂಟಿನ್ಯೂ ಆಗಿ ಸ್ಟಡಿ ಚೇರ್ ಕೂತ್ಕೊಳ್ಳುವ ಕೂತ್ಕೊಳ್ಳೋದ್ರಿಂದ ಕಾಲುಗಳಿಗೆ ಕಾಲುಗಳ ನೋವುಗಳನ್ನು ನಾವು ಕಾಣಬೇಕಾಗುತ್ತೆ. ಸೊ ನಾವು ಈ ಆಸನ ಮಾಡುವುದರಿಂದ ಅವರ ಕಾಲು ನೋವನ್ನು ಮತ್ತು ಕಾಲುಗಳ ಸ್ನಾಯುವನ್ನು ಬಲಿಷ್ಠಗೊಳಿಸುವಲ್ಲಿ, ಜೊತೆಗೆ ಉಸಿರಾಟದೊಂದಿಗೆ ನಾವು ಈ ಆಸನವನ್ನು ಅಭ್ಯಾಸ ಮಾಡುವುದರಿಂದ ನಮ್ಮ ಕಾನ್ಸಂಟ್ರೇಷನ್ ಲೆವೆಲನ್ನು ಇನ್ಕ್ರೀಸ್ ಮಾಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಈ ಗೋಮುಖ ಆಸನವನ್ನು ನಾವು ಮುಗಿಸ್ತಾ ಇದ್ದೀವಿ. ಮತ್ತೊಂದು ವಿಡಿಯೋದಲ್ಲಿ I think ಒತ್ತಡಕ್ಕೆ ನಿಯಂತ್ರಣ, ಒತ್ತಡದ ನಿಯಂತ್ರಣವನ್ನು ಮಾಡಲು ಮತ್ತೊಂದು ಆಸನವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.